ಬರೋಬ್ಬರಿ 2.5 ವರ್ಷಗಳಿಂದ ಶೂಟಿಂಗ್ ಹಂತದಲ್ಲೇ ಇದ್ದ ಮಾರ್ಟಿನ್ ಚಿತ್ರೀಕರಣಕ್ಕೆ ಕುಂಬಳಕಾಯಿ ಒಡೆಯಲಾಗಿದೆ. ಮಾರ್ಟಿನ್ ಸಿನಿಮಾ ಶೂಟಿಂಗ್ ಯಾವಾಗ ಮುಗಿಸ್ತೀರಾ ಅನ್ನೋ ಬೇಡಿಕೆ ಧ್ರುವ ಅಭಿಮಾನಿಗಳಲ್ಲಿತ್ತು. ಯಾಕಂದ್ರೆ ಪೊಗರು ಸಿನಿಮಾ ನಂತರ ಧ್ರುವ ಸರ್ಜಾರನ್ನ ಬೆಳ್ಳಿತೆರೆ ಮೇಲೆ ನೋಡಲು ಆಗಿಲ್ಲ. ಇದಕ್ಕಾಗಿ ಬರೋಬ್ಬರಿ 3 ವರ್ಷದಿಂದ ಧ್ರುವ ಫ್ಯಾನ್ಸ್ ವೇಟಿಂಗ್ನಲ್ಲಿದ್ರು. ಇದೀಗ ಮಾರ್ಟಿನ್ ಶೂಟಿಂಗ್ ಪೋಸ್ಟ್ ಮಾರ್ಟಮ್ ಆಗಿದ್ದು, ಇನ್ನೇನಿದ್ರು ಸಿನಿಮಾವನ್ನ ಧ್ರುವ ಫ್ಯಾನ್ಸ್ ಮುಂದೆ ತಂದಿಡೋದೊಂದೇ ಬಾಕಿ ಇದೆ. ಬಾದಾಮಿಯಲ್ಲಿ ಮಾರ್ಟಿನ್ ಚಿತ್ರದ ಟಾಕಿ ಪೋರ್ಷನ್ ಶೂಟಿಂಗ್ ಕಂಪ್ಲೀಟ್ ಮಾಡಲಾಗಿದ್ದು, ಶೂಟಿಂಗ್ ಮುಗಿದಿದ್ದಕ್ಕೆ ಧ್ರುವ ಸರ್ಜಾರ ಸಣ್ಣದೊಂದು ವಿಡಿಯೋ ತುಣುಕನ್ನ ಚಿತ್ರತಂಡ ರಿವೀಲ್ ಮಾಡಿದೆ. ಧ್ರುವ ಸರ್ಜಾ ಆಂಜನೇಯ ಭಕ್ತ. ಎಲ್ಲೇ ಹೋದ್ರೂ ಜೈ ಆಂಜನೇಯ ಅಂತ ಜೈಕಾರ ಹಾಕೋ ಅದ್ದೂರಿ ಹುಡುಗ ಬಾದಾಮಿಯಲ್ಲಿ ಮಾರ್ಟಿನ್ ಶೂಟಿಂಗ್ ಮುಗಿತಿದ್ದಂತೆ ಅಲ್ಲಿದ್ದ ಆಂಜನೇಯನ ತದ್ರೂಪಿ ಮಂಗಗಳಿಗೆ ಬಾಳೆಹಣ್ಣುಗಳನ್ನ ಹಂಚಿದ್ದಾರೆ. ಧ್ರುವ ಸರ್ಜಾ ಬಾಳೆಹಣ್ಣು ಕೊಡುತ್ತಿದ್ದಂತೆ ಅಕ್ಕಪಕ್ಕದಲ್ಲಿರೋ ಮಂಗಗಳೆಲ್ಲ ಧ್ರುವ ಸರ್ಜಾರನ್ನ ಸುತ್ತುಕೊಂಡಿವೆ. ಇದೀಗ ಈ ವಿಡಿಯೋ ವೈರಲ್ ಆಗ್ತಿದೆ.